ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ಮಹಾಭಾರತ ಹಂಗೇನೆ ರಾಮಾಯಣ. ಸೊ ಇವಾಗಿರೋ ಸೈನ್ಸು ಸೊ ಸೊ ಐದು ಸಾವಿರ ಏಳು ಸಾವಿರ ವರ್ಷಗಳ ಹಿಂದೆಯೇ ಸೊ ರಾಮಾಯಣ ಮಹಾಭಾರತದ ಕಾಲದಲ್ಲಿ ಸೊ ಬಳಸ್ತಾ ಇದ್ರು ಅಂತ ಹೇಳೋದಕ್ಕೆ ಸೊ ತುಂಬಾ ಹೋಲಿಕೆಗಳಿದ್ದಾವೆ. ಸೊ ಆ ಥರದ್ದು so science behind Ramayana and Mahabharata. So ಯುದ್ಧದಲ್ಲಿ ಯೂಸ್ ಮಾಡಿರೋವಂಥ ಅಸ್ತ್ರಶಸ್ತ್ರಗಳಾಗಿರ್ಬೋದು. ಸೊ ಪ್ರತಿ ಏನೇ ಒಂದು ಎಕ್ಸಾಂಪಲ್ ತಗೊಂಡ್ರೂ ಕೂಡ ಅದರಿಂದ ಏನೋ ಒಂದು ಸೈನ್ಸ್ ಇದ್ದೇ ಇದೆ. ಸೊ ಇವಾಗಿರೋ ಟೆಕ್ನಾಲಜಿಗೆ ಇವಾಗಿರೋ ಟೆಕ್ನಾಲಜಿಗಿಂತ ಇನ್ನೂ ಅಪ್ಡೇಟೆಡ್ ಟೆಕ್ನಾಲಜಿ ಕೂಡ ಆವಾಗ ಯೂಸ್ ಮಾಡ್ತಾಯಿದ್ರು. ಇವಾಗಿರೋ ಟೆಕ್ನಾಲಜಿ ಏನಪ್ಪ ಅಂತಂದರೆ, ಸೊ ಅರ್ಧ ಯೂಸ್ ಆದರೆ ಸೊ ಇನ್ನೂ ಅರ್ಧ ಮನುಷ್ಯನಿಗೆ ಹಾನಿ ಹಾನಿಗಾಗೋದೇ ಹಾನಿ ಆಗೋದೇ ಜಾಸ್ತಿ ಇರುತ್ತೆ. ಆದರೆ ಆ ಕಾಲದಲ್ಲಿ ಸೊ ಲಿಮಿಟೆಡ್ ಪರ್ಸನ್ಸ್ಗೆ ಮಾತ್ರ, ಸೊ ಯಾರಿಗೆ ಅದನ್ನು ಬಳಸೋ ಸಾಮರ್ಥ್ಯ ಇರುತ್ತೆ ಅವ್ರಿಗೆ ಮಾತ್ರ ಆ ಟೆಕ್ನಾಲಜಿಯ ತಂತ್ರಜ್ಞಾನ ಅನ್ನೋದು ಗೊತ್ತಿರ್ತಾ ಇತ್ತು. ಯಾಕೆ ಅಂತಂದರೆ ಸೊ ಎಲ್ಲರಿಗೂ ಗೊತ್ತಾದರೆ ಮಿಸ್ಯೂಸ್ ಮಾಡ್ತಾರೆ ಸೊ ಎಲ್ಲರೂ ಅಂತೇಳ್ಬಿಟ್ಟು ಆ ರೀತಿಯಾಗಿ ಸೊ ದೇವ್ರುಗಳು ಮಾತ್ರ, ಸೊ ರಾಜರು, ಸೊ ಆ ರೀತಿಯಾಗಿರೋರ್ಗೆ ಮಾತ್ರ ಆ ತಂತ್ರಜ್ಞ ತಂತ್ರಜ್ಞಾನ ಅನ್ನೋದು ಗೊತ್ತಿರ್ತಾ ಇತ್ತು. ಸೊ ಇವಾಗ ಸೈನ್ಸು ಯಾವ ಯಾವ ರೀತಿ ಇದೆ ಮಹಾಭಾರತ, ಸೊ ಹಾಗೆ ರಾಮಾಯಣ ತಗೊಂಡ್ರೆ ಸೊ ಅದರಿಂದ ಸೈನ್ಸ್ ಯಾವ ಥರ ಇದೆ ಅಂತ ಬಿಟ್ಟು ನಾವು ಸ್ಟೆಪ್ ಬೈ ಸ್ಟೆಪ್ ಈಗ ನೋಡ್ಕೊತಾ ಹೋಗೋಣ. ಸೊ ಇವಾಗಿರೋ ಸೈನ್ಸಿಗೂ ಸೊ ಆವಾಗ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಆವಾಗಿರೋ ಸೈನ್ಸು ನಮ್ಮ ಅದು ನಮ್ಮ ಭಾರತದ ಹೆಮ್ಮೆ ಅಂತಲೇ ನಾವು ಹೇಳ್ಕೊಬೋದು. ಸೊ ಇವಾಗೆಲ್ಲ ಇವಾಗ ಇವಾಗ ಅಪ್ಡೇಟ್ ಆಗ್ತಾ ಇದೆ ಎಲ್ಲ, ಬಟ್ ತುಂಬ ಸಾವಿರ ವರ್ಷಗಳ ಹಿಂದೆಯೇ ಸೊ ಅವೆಲ್ಲ ಯೂಸ್ ಮಾಡಿ ಸೊ ಯೂಸ್ ಮಾಡಿರೋದಂಥದ್ದು ನಮ್ಮ ಭಾರತ ದೇಶ. ಸೊ ಈಗ ನಾವು ಅದನ್ನು ಒಂದೊಂದಾಗಿ ನೋಡ್ಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಬಂದ್ಬಿಟ್ಟು ಸೊ ರಾವಣನ ಪುಷ್ಪಕ ವಿಮಾನ. ಸೊ ಆ ರಾವಣನ ಪುಷ್ಪಕ ವಿಮಾನ ಸೊ ಇವಾಗಿರೋ ಏರ್ಕ್ರಾಫ್ಟ್ ಏರ್ಕ್ರಾಫ್ಟ್ ಆಗಿರ್ಬೋದು, ಸೊ ಹೆಲಿಕಾಪ್ಟರ್ ತಂತ್ರಜ್ಞಾನ ಸೇಮ್, ಎರಡಕ್ಕೂ ಸೇಮ್ ಸಿಮಿಲಾರಿಟೀಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅದು ಕೂಡ ವಾಯುಮಾರ್ಗದಲ್ಲಿ ಚಲಿಸ್ತಾ ಇತ್ತು ಮೇಲ್ಗಡೆ, ಸೊ ಆಕಾಶದಲ್ಲಿ ಪುಷ್ಪಕ ವಿಮಾನ ಕೂಡ ಅದು ಸ್ವಯಂ ಚಾಲಿತವಾಗಿತ್ತು. ಅಂದರೆ ಸೊ ಸೆಲ್ಫ್ ಮೇಡ್, ಅಂದರೆ ಸೊ ಒಬ್ಬ ವ್ಯಕ್ತಿ ಕುತ್ಕೊಂಡು ಡ್ರೈವ್ ಮಾ ಇದು ಮಾಡೋವಂಥದ್ದು, ಇದು ಮಾಡೋ ಅಪ್ಡೇಟ್. ಸ್ವಯಂ ಚಾಲಿತ ಅಂದರೆ ಸೊ ಸೆಲ್ಫ್ ಮೇಡು, ಸೊ ಒಬ್ಬ ವ್ಯಕ್ತಿ ಕುತ್ಕೊಂಡು ಆಪ್ರೇಟ್ ಮಾಡೋವಂಥದ್ದು ಪುಷ್ಪಕ ವಿಮಾನ. ಸೊ ಈಗ ಏರ್ಕ್ರಾಫ್ಟ್ ಆಗಿರ್ಬೋದು, ಹೆಲಿಕಾಪ್ಟರ್ ಆಗಿರ್ಬೋದು, ಅವು ಕೂಡ ಸೊ ಇವಾಗಿರೋ ಇವಾಗಿರೋ ಟೆಕ್ನಾಲಜಿಯಿಂದ, ಇವಾಗಿರೋ ತಂತ್ರಜ್ಞಾನದಿಂದ ಸೊ ಮನುಷ್ಯ ಅದನ್ನು ಸೊ ಆಪ್ರೇಟ್ ಮಾಡುವಂಥದ್ದು. ಸೊ ಆಗಿರೋ ಪುಷ್ಪಕ ವಿಮಾನ ಸೊ ತುಂಬ ನೂರು ಜನ ನೂರಾರು ಜನನ ಹತ್ತಿಸ್ಕೊಂಡು ಮೇಲೆ ವಾಯುಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇತ್ತಂತು ಮಾಡ್ತಾ ಇತ್ತಂತೆ. ಸೊ ಇವಾಗಿರೋ ಹೆಲಿಕಾಪ್ಟರ್ ಆಗಿರ್ಬೋದು, ಏರ್ಕ್ರಾಫ್ಟ್ ಕೂಡ ಅಷ್ಟೇ. ಸೊ ತುಂಬ ನೂರಾರು ಜನ, ಸೊ ಅಷ್ಟೆಲ್ಲ ಜನಗಳು ಸೊ ಸಂಚಾರ ಮಾಡ್ತಾರೆ ವಾಯುಮಾರ್ಗದಲ್ಲಿ. ಸೊ ಆವಾಗಿರೋ ಪುಷ್ಪಕ ವಿಮಾನ ಒಂದು ಕ್ಷಣಾರ್ಧದಲ್ಲೇ ಸೊ ತುಂಬ ಕಿಲೋಮೀಟ್ರ್ಗಳ ಕಿಲೋಮೀಟರ್ ದೂರಗಳಿಗೆ ಕೂಡ ಸಂಚಾರ ಮಾಡ್ತಾ ಇತ್ತು ಅಂತ ಹೇಳ್ಬಿಟ್ಟು ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಸೊ ಅದೇ ರೀತಿಯಾಗಿ ಈಗಿರೋ ಏರ್ಕ್ರಾಫ್ಟು ಆಗಿರ್ಬೋದು, ಹೆಲಿಕಾಪ್ಟರ್ಗಳು ಕೂಡ ಸೊ ಒಂದು ಕೆಲವೊಂದು ಗಂಟೆಗಳಲ್ಲೇ ಸೊ ಸಾವಿರಾರು ಕಿಲೋಮೀಟ್ರು ನಡೆಯುತ್ತಾ ಸೊ ನಡೆಯುತ್ತೆ. ಆ ತಂತ್ರಜ್ಞಾನಕ್ಕೂ ಈ ತಂತ್ರಜ್ಞಾನ ಏನು ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ನಮಗೆ ಗೊತ್ತಾಗುತ್ತೆ. ಸೊ ಇನ್ನೊಂದು ಬಂದ್ಬಿಟ್ಟು ಪುಷ್ಪಕ ವಿಮಾನ. ಸೊ ಪುಷ್ಪಕ ವಿಮಾನನ ಬಂದ್ಬಿಟ್ಟು ಸೊ ರಾಜರಾಗಿರ್ಬೋದು, ದೇವತೆಗಳಾಗಿರ್ಬೋದು, ಸೊ ಆ ಥರದವರು, ಸೊ ತುಂಬ ಗಣ್ಯ ವ್ಯಕ್ತಿಗಳು ಸೊ ಅದನ್ನು ಆಪ್ರೇಟ್ ಮಾಡ ಅಂದರೆ ಅವ್ರಿಗೆ ಮಾತ್ರ ಅದು ಆ್ಯಕ್ಸೆಸ್ ಇರ್ತಾ ಇತ್ತು, ಅವ್ರ ಹತ್ರ ಮಾತ್ರ ಆ ಥರದ ವಾಹನಗಳು ಇರ್ತಾ ಇತ್ತು ಅಂತ ಹೇಳ್ಬಿಟ್ಟು ಸೊ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಸೊ ಈಗ ಪೈಲಟ್ಗಳು ನಡೆಸ್ತಾ ಇದ್ದಾರೆ ಸೊ ಪ ಹೆಲಿಕಾಪ್ಟರ್ಗಳನ್ನು. ಸೊ ಇಲ್ಲೇ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಸೊ ಟೆಕ್ನಾಲಜಿ ತುಂಬ ಸಾವಿರ ವರ್ಷಗಳ ಹಿಂದೆಯೇ ಸೊ ನಮ್ಮ ಭಾರತದಲ್ಲಿ ಸೊ ಇದರಲ್ಲಿತ್ತು ಅಂತ ಹೇಳ್ಬಿಟ್ಟು, ಚಾಲ್ತಿಯಲ್ಲಿತ್ತು ಅಂತ. ಸೊ ಎಲ್ಲರೂ ಹೇಳ್ತಾರೆ, ಸೊ ಅವರು ಆ ದೇಶದವ್ರು ಅದು ಕಂಡುಹಿಡಿದ್ರು, ಈ ದೇಶದವ್ರು ಇದು ಕಂಡುಹಿಡಿದ್ರು ಅಂತ ಹೇಳ್ಬಿಟ್ಟು. ಸೊ ಪ್ರಪಂಚಕ್ಕೆ ತಂತ್ರಜ್ಞಾನ ಅನ್ನೋದು ಸೊ ಎಲ್ಲಿ ಭಾರತ ದೇಶದಿಂದನೇ ಸೊ ಯಾವುದೇ ಆಗಿರ್ಬೋದು ಹುಟ್ಟಿರೋದು. ಆದರೆ ಭಾರತದಲ್ಲಿರೋದನ್ನು ಯಾರು ಎಕ್ಸ್ಪೋ ಎಕ್ಸ್ಪ್ಲೋರ್ ಮಾಡೋದಿಲ್ಲ. ಸೊ ಆಗಿನ ರಾಮ ಬಿಡ್ತಿದ್ದಂಥ ಸೊ ಅಸ್ತ್ರಶಸ್ತ್ರಗಳಾಗಿರ್ಬೋದು ಅವೆಲ್ಲನೂ ಕೂಡ ಸೊ ಮಂತ್ರ ಬಲದಿಂದ ನಿಯಂತ್ರಿತವಾಗ್ತಿದ್ವಂತೆ. ಅಂದರೆ ಆ ಮಂತ್ರ ಬಲದಿಂದ ಅದನ್ನು ಕಂಟ್ರೋಲ್ ಮಾಡಿಬಿಟ್ಟು ಅಸ್ತ್ರ ಪ್ರಯೋಗ ಶಸ್ತ್ರ ಪ್ರಯೋಗ ಮಾಡ್ತಾಯಿದ್ರಂತೆ. ಸೊ ಈಗ ಯಾವ ರೀತಿ ಮಿಸೈಲ್ಗಳನ್ನು ಸೊ ಟಾರ್ಗೆಟ್ ರೀಚ್ ಆಗಬೇಕು ಅಂತ ಹೇಳ್ಬಿಟ್ಟು ಪ್ರೋಗ್ರಾಮಿಂಗ್ ಮಾಡಿಬಿಟ್ಟು ಮಿಸೈಲ್ಗಳನ್ನು ಬಿಡ್ತಾ ಇದ್ದಾರೋ, ಯಾವ ಟಾರ್ಗೆಟ್ಗೆ ಅಂದ್ಕೊಂಡು ಅವರು ಮಿಸೈಲ್ಗಳನ್ನ ಬಿಡ್ತಾರೋ ಈಗ ಅದೇ ಟಾರ್ಗೆಟ್ಗೆ ಹೋಗ್ಬಿಟ್ಟು ಮಿಸೈಲ್ ಅನ್ನೋದು ಈ ಕೆಲಸ ಮಾಡುತ್ತೆ. ಅದೇ ರೀತಿಯಾಗಿ ಸೊ ರಾಮ ಆಗ್ತಿದ್ದಂಥ ಅಸ್ತ್ರಶಸ್ತ್ರಗಳು ಸೊ ಮಂತ್ರಬಲದಿಂದ ಕೆಲಸ ಮಾಡ್ತಿದ್ವಂತೆ. ಸೊ ಈಗ ಮಿಸೈಲ್ಗಳು ಯಾವ ರೀತಿ ಟಾರ್ಗೆಟ್ ರೀಚ್ ಆಗ್ಬಿಟ್ಟು ಕೆಲಸ ಮಾಡುತ್ತೋ ಅದೇ ರೀತಿ ರಾಮನ ಅಸ್ತ್ರಶಸ್ತ್ರಗಳು ಸೊ ಮಂತ್ರಬಲದಿಂದ ಕೆಲಸ ಮಾಡ್ತಿತ್ತು. ಸೊ ಅವ್ರಿಗೆ ಎಲ್ಲಿಗೆ ಅಂದ್ಕೊಂಡು ಯಾವ ಶಸ್ತ್ರಗಳು ಯು ಹಾಕಿದ್ರೆ ಸೊ ಆ ಜಾಗಕ್ಕೆ ಆ ಟಾರ್ಗೆಟ್ ಹೋಗ್ಬಿಟ್ಟು ರೀಚ್ ಆಗಿಬಿಟ್ಟು ಅದ್ರ ಕೆಲಸ ಅದು ಮಾಡ್ತಾಯಿದ್ವು ಅಂತ ಹೇಳ್ಬಿಟ್ಟು. ಸೊ ಆಗಿನ ಕಾಲದಲ್ಲಿ ಕಟ್ಟಿದಂಥ ರಾಮ ಸೇತುವೆ ನಮ್ಮ ಭಾರತೀಯರಿಗೆ ಸೊ ಅತ್ಯಂತ ಗೌರವಾನ್ವಿತ, ಸೊ ನಮಗೆ ಗರ್ವ ಪಡೋ ಅಂದರೆ ಹೆಮ್ಮೆ ಪಡುವಂಥ ನಮ್ಮ ಭಾರತ ದೇಶದ ಇತಿಹಾಸ ಸೊ ಪ್ರೂಫ್ ಸಮೇತ ಇರೋದು ಸೊ ರಾಮ ಸೇತುವೆ. ಆ ರಾಮ ಸೇತುವೆನ ರಾಮ ಸೇತುವೆನ ಕಟ್ಟಿರೋದು ಯಾರು? ವಾನರರು. ಸೊ ಆ ವಾನರರಿಗೆ ಸೇನಾ ನಿಯಮಗಳಾಗಿರ್ಬೋದು. ಸೊ ಬ್ರಿಡ್ಜು ಅಂದರೆ ಆ ಕ ಇದು ಏಳು ಸಾವಿರ ವರ್ಷಗಳ ಹಿಂದೆಯೇ ಸೊ ತ್ರೇತಾಯುಗದಲ್ಲಿ ಎಷ್ಟು ಇಂಜಿನಿಯರಿಂಗ್ ಟೆಕ್ನಾಲಜಿ ಅನ್ ಎಷ್ಟು ತಂತ್ರಜ್ಞಾನ ಬಳಸ್ಕೊಂಡು ಸೊ ಆ ರೀತಿಯಾದಂಥ ಕ ಸೊ ಆ ರೀ ಅವಾಗ ಆಗಿನ ಕಾಲದಲ್ಲೇ ಎಷ್ಟು ಇಂಜಿನಿಯರಿಂಗ್ ಬಳಸ್ಕೊಂಡು ಅವರು ಆ ಬ್ರಿಡ್ಜನ್ನು ಸೊ ರಾಮ ಸೇತುವೆನ ಕಟ್ಟಿರುವಂಥದ್ದು ವಾನರರು. ಸೊ ಇವಾಗ ಒಂದು ಬ್ರಿಡ್ಜ್ ಹಾಕಿದ್ರೆ ಒಂದು hundred years two hundred years ಅಂತಲೇ ಹೇಳ್ಬೋದು.
ಆದರೆ ಎಷ್ಟು ಸಾವಿರ ವರ್ಷಗಳಿಂದ ರಾಮ ಸೇತುವೆ ಇಲ್ಲಿಗೂ ಕೂಡ ಅಳಿಸ್ತೇನೆ, ಅವ್ರು ಹಾಕಿರೋ ಅದು ಹಾಗೆ ಇದೆ ಅಂದರೆ ಆ ಕಾಲದಲ್ಲಿ ಎಂಥ ಟೆಕ್ನಾಲಜಿ ಯೂಸ್ ಮಾಡಿರಬೇಕು. ಸೊ ವಾನರು ವಾನರರು ಸೊ ರಾಮ ಅವ್ರಿಗೆ ಸೊ ಸೇನಾ ನಿಯಮಗಳ ಬಗ್ಗೆ, ಸೊ ವಾನರಿಗೆ ಸೇನಾ ನಿಯಮಗಳ ಬಗ್ಗೆ, ಹಾಗೇ ಸೊ ಬ್ರಿಡ್ಜ್ ಟೆಕ್ನಾಲಜಿ ಬಗ್ಗೆ, ಸೊ ಸೇ ರಾಮ ಸೇತುವೆ ಹೆಂಗೆ ಕಟ್ಟೋದು, ಸೊ ಸೇತುವೆ ಕಟ್ಟೋ ಇಂಜಿನಿಯರಿಂಗ್ ಟೆಕ್ನಾಲಜಿ ಬಗ್ಗೆ ಎಲ್ಲನೂ ಕೂಡ ಅವ ಅವಾಗ ಅವ ಆ ಕಾಲದಲ್ಲಿ ಅವ್ರಿಗೆಲ್ಲರಿಗೂ ಗೊತ್ತಿತ್ತು. ಸೊ ಅದಕ್ಕೋಸ್ಕರನೇ ರಾಮ ಸೇತುವೆ ನಿರ್ಮಾಣ ಮಾಡಿದ್ದು. ಸೊ ಈಗ ಇದನ್ನು ಹೋಲಿಸ್ಕೊಂಡ್ರೆ ಈಗ ಕಟ್ತಾ ಇರೋ ಬ್ರಿಡ್ಜ್ಗಳು ಸೊ ಆಗ ಕಟ್ಟಿರೋ ರಾಮ ಸೇತುವೆಗೂ ಕೂಡ ಇಂಜಿನಿಯರಿಂಗ್ ಸೊ ಸೇಮ್ ಇದೆ ಅಂತಲೇ ಹೇಳ್ತಾರೆ. ಸೊ ನೋ ಎಷ್ಟು ವರ್ಷಗಳಿಂದನೇ ಅಂಥ ಟೆಕ್ನಾಲಜಿ ಹೇಗೆ ಯೂಸ್ ಮಾಡಿರಬೇಕು ಅಲ್ವಾ. ಸೊ ಆಗ ಲಕ್ಷ್ಮಣ ಸೊ ಲಕ್ಷ್ಮಣಿಗೋ ಲಕ್ಷ್ಮಣನಿಗೋಸ್ಕರ ಹನುಮಂತ ಸಂಜೀವಿನಿ ಪರ್ವತನ ಸೊ ಇಡೀ ಔಷಧ ಗುಣಗಳಿರೋ ಸಸಿ ಸಸ್ಯಗಳಿರೋ ಪರ್ವತನ ಎತ್ಕೊಂಡು ಬರ್ತಾನೆ. ಸೊ ಆ ಔಷಧ ಸೊ ಆ ರೀತಿಯಾದ ಹರ್ಬಲ್ ಬಳಸ್ಕೊಂಡು ಅವಾಗ ಲಕ್ಷ್ಮಣನ ಬದ್ ಬದುಕಿಸಿರುವಂಥದ್ದು ರಾಮಾಯಣದಲ್ಲಿ. ಸೊ ಅದೇ ರೀತಿಯಾಗಿ ಈಗ ಹೋಲಿಕೆ ಮಾಡಿ ನೋಡೋದಾದರೆ ಸೊ ಹರ್ಬಲ್ ಮೆಡಿಸಿನ್ ಆಗಿರ್ಬೋದು, ಹಾಗೆಯೇ ಬಯೋಟೆಕ್ನಾಲಜಿ ಆಗಿರ್ಬೋದು, ಸೊ ಇದೆಲ್ಲದು ಕೂಡ ಸೊ ಸಂಜೀವಿನಿ ಅನ್ನೋದಕ್ಕೆ ಒಂದು ರಿಲೇಟೆಡ್ ಆಗಿ ಮ್ಯಾಚ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಜನ ಇದನ್ನು ಒಪ್ಪಿದ್ದಾರೆ. ಸೊ ಆವಾಗ ಇವಾಗ ಅದನ್ನು ನಾವೇನಂತ ಕರಿತೀವಿ, ಹರ್ಬಲ್ ಮೆಡಿಸಿನು. ಸೊ ಹಾಗೆಯೇ ಬಯೋಟೆಕ್ನಾಲಜಿ, ಹರ್ಬಲ್ ಮೆಡಿಸಿನ್ ಅಂದರೆ ಈಗ ತುಂಬ ಜನ ಸೊ ನಮ್ಮ ಇಂಡಿಯನ್ಸ್ ಎಲ್ಲರ ಆಲ್ಮೋಸ್ಟು ಈಗ ಏನಾದರೂ ಒಂದು ಚಿಕ್ಕ ಮಕ್ಳಿಗೆ ಚಿಕ್ಕ ಮಕ್ಳಿಗೆ ಕೆಮ್ಮಾದರೆ ದೊಡ್ಡವ್ರಿಗಾದರೂ ಅಷ್ಟೇ ಹೇಳಿ, ಇಷ್ಟು ಕರೋನಾ ಬಂದಾಗ ಎಷ್ಟು ಜನ ಕಷಾಯ ಮಾಡ್ಕೊಂಡು ಕುಡ್ದಿದ್ದೀರ. ಏನು ಕಷಾಯದಲ್ಲಿ ಏನು ಹಾಕಿದ್ದಾರೆ, ಮೆಣಸು, ತುಳಸಿ ಆಗಿರ್ಬೋದು, ಅರಿಶಿಣ ಪುಡಿ ಆಗಿರ್ಬೋದು, ಅದೆಲ್ಲ ಹರ್ಬಲೇ ಅಲ್ವಾ. ಅದೆಲ್ಲ ನಮ್ಮ ಭಾರತೀಯರು ಸೊ ತೋರಿಸ್ಕೊಟ್ಟಂಥ ಔಷಧಿ ಹರ್ಬಲ್ ಮೆಡಿಸಿನ್ ಅಲ್ವಾ. ಸೊ ಈ ರೀತಿ ಹೇಳ್ಕೊತ ಹೋದರೆ ತುಂಬಾ ಮೆಡಿಸಿನ್ಗಳು ಸೊ ಇಂಗ್ಲೀಷ್ ಮೆಡಿಸಿನ್ ಕೂಡ ಅದ್ರ ಮುಂದೆ ಏನಕ್ಕೂ ಕೆಲಸ ಮಾಡಲ್ಲ. ಆ ರೀತಿಯಾದಂಥ ತುಂಬ ಔಷಧಿಗಳು ತು ಹಿಂದಿನ ಕಾಲದಲ್ಲಿ ಲಭ್ಯ ಇದ್ದವು. ಈಗೆಲ್ಲ ಹೇಳಿ ಮೆಡಿಸಿನ್ ಇಂಗ್ಲೀಷ್ ಮೆಡಿಸಿನ್ಗೆ ಅಭ್ಯಾಸ ಹೋಗಿ ಆಗೋಗಿದ್ದೀವಿ. ಸೊ ಇವಾಗ ಅದೇ ಅವಾಗ ಸಂಜೀವಿನಿ ತಂದಿದ್ರು ಅಲ್ವಾ ಹನುಮಂತ ಲಕ್ಷ್ಮಣನಿಗೆ. ಸೊ ಆ ರೀತಿಯಾಗಿ ಹೋಲಿಕೆ ಮಾಡೋದು ಈಗ ಹರ್ಬಲ್ ಮೆಡಿಸಿನು, ಬಯೋಟೆಕ್ನಾಲಜಿ ಅದರಲ್ಲೆಲ್ಲದು ಕೂಡ ಯೂಸ್ ಮಾಡೋದು. ಸೊ ಸಂಜೀವಿನಿ ಅಂತ ಸಸ್ಯ ಗಿಡದಿಂದ ಬರುವಂಥ ಔಷಧಿ ಗುಣದ ಸೊ ರಸ ಆಗಿರ್ಬೋದು, ಸೊ ಸಸಿಗಳನ್ನೆಲ್ಲದು ಕೂಡ ಯೂಸ್ ಮಾಡ್ತಾರೆ ಈಗ ಹರ್ಬಲ್ ಮೆಡಿಸಿನಲ್ಲಿ. ಸೊ ಈ ರೀತಿಯಾಗಿ ಹೇಳ್ಕೊತ ಹೋದರೆ ತುಂಬ ಒಂದು ನಾವು ಚಿಕ್ಕದಾಗಿ ಒಂದು ಕೆಮ್ಮಾಗಿರ್ಬೋದು, ಏನಾದರೂ ಒಂದು ಏನಾದರೂ ಒಂದು ಚಿಕ್ಕದೇನಾದರೂ ಆಗಿದ್ದರೆ ಒಂದು ಅರ್ಶ ಬಿಸಿನೀರು ಕಾಯಿಸ್ಕೊಂಡು ಅದಕ್ಕೆ ತುಳಸಿ ಎಲೆ ಹಾಕ್ಕೊಂಡು, ಇಲ್ಲ ತುಳಸಿ ಎಲೆ ಹಾಗೆ ತುಳಸಿ ಎಲೆ ಹಾಗೆ ಇರೋ ಹಾಗೆ ತಿನ್ನೋದಾಗಿರ್ಬೋದು, ಇಲ್ಲ ಬೆಳ್ಳುಳ್ಳಿ ಕೆಮ್ಮಾದರೆ ಬೆಳ್ಳುಳ್ಳಿ ತಿನ್ನೋದಾಗಿರ್ಬೋದು. ಹರ್ಬಲ್ ಮೆಡಿಸಿನ್ ಎಷ್ಟೆಲ್ಲ ಹೇಳ್ಕೊಟ್ಟಿದ್ದಾರಲ್ವ ನಮ್ಮ ಭಾರತೀಯರ ಔಷಧಿ. ಸೊ ಇವಾಗೆಲ್ಲ ಕಣ್ಮರೆ ಆಗಿದೆ ಅಷ್ಟೇ. ಸೊ ಅದ್ರ ಬಗ್ಗೆ ಹೇಳ್ಕೊತ ಹೋದರೆ ಈ ರೀತಿಯದ್ದು ತುಂಬಾ ಇದ್ದಾವೆ. ಬಟ್ ಅದೆಲ್ಲ ಇವಾಗ ಸೊ ಇಂಗ್ಲೀಷ್ ಮೆಡಿಸಿನ್ಸ್ಗೆ ಅಭ್ಯಾಸ ಆಗೋಗಿ. ಸೊ ಮಹಾಭಾರತದ ಕಾಲದಲ್ಲಿ ಅರ್ಜುನ, ಕರ್ಣ, ಭೀಷ್ಮ ಇವರೆಲ್ಲರ ಹತ್ರನೂ ಕೂಡ ಬ್ರಹ್ಮಾಸ್ತ್ರಗಳು, ಕೆಲವೊಂದು ಶಕ್ತಿಯುತವಾದಂಥ ಅಸ್ತ್ರಗಳು ಇದ್ವಂತೆ. ಅವು ಈಗಿನ ಟೆಕ್ನಾಲಜಿಗೆ ಏನು ಹೋಲಿಕೆ ಮಾಡ್ತಾರೆ ಅಂದರೆ ನ್ಯೂಕ್ಲಿಯರ್ ವೆಪನ್ಸ್. ಸೊ ನ್ಯೂಕ್ಲಿ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಹೋಲಿಕೆ ಮಾಡುತ್ತೆ. ಸೊ ನ್ಯೂಕ್ಲಿಯರ್ ಯಾರು ತಯಾರು ಸೊ ನ್ಯೂಕ್ಲಿಯರ್ನ ಕಂಡುಹಿಡ್ದಂತಾರೆ ಯಾರು? ಸೊ ಜೆ ರಾಬರ್ಟ್ ಓಪನ್ ಹ್ಯಾಮರ್ ಅಂತ ಹೇಳ್ಬಿಟ್ಟು. ಸೊ ಅವರೇ ಒಪ್ಕೊಂಡಿದ್ದಾರೆ. ಸೊ ಭಗವದ್ಗೀತೆದಲ್ಲಿರೋ ಸೊ ಬ್ರಹ್ಮಾಸ್ತ್ರಗಳಿಗೂ ನಾನು ಮಾಡಿರೋ ನ್ಯೂಕ್ಲಿಯರ್ ಬಾಂಬ್ಗೂ ಹೋಲಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರೇ ಒಪ್ಕೊಂಡಿದ್ದಾರೆ. ಸೊ ಆಗಿನ ಎಷ್ಟು ವರ್ಷ ಸಾವಿರ ವರ್ಷಗಳ ಹಿಂದೆಯೇ ಈಗಿರೋ ಒಂದು ನ್ಯೂಕ್ಲಿಯರ್ ಬಾಂಬಿಂದ ಎಷ್ಟು ವಿನಾಶ ನಡೆಯುತ್ತೆ ಅಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತೇ ಇದೆ. ಸೊ ಭೀಷ್ಮ, ಕರ್ಣ, ಅರ್ಜುನರ ಹತ್ರ ಕೂಡ ಸೊ ಅವರು ಯೂಸ್ ಮಾಡ್ತಿದ್ದಂಥ ಬ್ರಹ್ಮಾಸ್ತ್ರ ಈಗಿರೋ ನ್ಯೂಕ್ಲಿಯರ್ ಬಾಂಬ್ಗೆ ಸೊ ಈಕ್ವಲ್ ಆಗಿದೆ ಅಂತ ಹೇಳ್ಬಿಟ್ಟು ಸೊ ಅದನ್ನು ಕಂಡು ನ್ಯೂಕ್ಲಿಯರ್ ಬಾಂಬ್ನ ಕ ಇನ್ವೆನ್ಷನ್ ಮಾಡಿದಂಥ ಜೆ ರಾಬರ್ಟ್ ಓಪನ್ ಹ್ಯಾಮರ್ ಅವರೇ ಒಪ್ಕೊಂಡು ಹೇಳಿಕೆ ಕೊಟ್ಟಿದ್ದಾರೆ. ಸೊ ನೀವು ಮಹಾಭಾರತ ಸೀರಿಯಲ್ ಯಾರಾದರೂ ನೋಡಿರೋರಾದರೆ ಗೊತ್ತೇ ಇರುತ್ತೆ. ಸೊ ಅದರಲ್ಲಿ ಬ್ರಹ್ಮಾಸ್ತ್ರ ಯೂಸ್ ಮಾಡ್ ಮಾ ಫಸ್ಟು ಅಶ್ವತ್ಥಾಮ ಯೂಸ್ ಮಾಡಿದಾಗ, ಹಾಗೆಯೇ ಅರ್ಜುನ ನಾನು ಕೂಡ ಯೂಸ್ ಮಾಡ್ತೀನಿ ಅಂತ ಅಂದಾಗ, ಸೊ ಆವಾಗ ಸೊ ಶ್ರೀಕೃಷ್ಣ ಬಂದ್ಬಿಟ್ಟು ಹೇಳ್ತಾನೆ, ಬ್ರಹ್ಮಾಸ್ತ್ರ ಯೂಸ್ ಮಾಡಿದ್ರೆ ಏನೇ ವಿಶ್ವನೇ ನಾಶ, ಇಡೀ ವಿಶ್ವನೇ ನಾಶ ಆಗುತ್ತೆ. ಸೊ ಅಂಥ ಕೆಲಸ ಮಾಡಬೇಡ ಅರ್ಜುನ ಅಂತ ಹೇಳ್ಬಿಟ್ಟು ಇದು ಉಪದೇಶ ಮಾಡೋದನ್ನು ನೀವು ಕೂಡ ಎಲ್ಲರೂ ನೋಡ್ತಾ ಇರ್ ನೋಡೇ ಇರ್ತೀರ. ಸೊ ಈಗಿರೋ ನ್ಯೂಕ್ಲಿಯರ್ ಬಾಂಬು ಅಷ್ಟೇ ಎಷ್ಟು ವಿನಾಶ ಮಾಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಸೊ ಮಹಾಭಾರತ ಹದಿನೆಂಟು ದಿನಗಳ ಯುದ್ಧದಲ್ಲಿ ಸೊ ಅವಾಗ ಯೂಸ್ ಮಾಡಿರುವಂಥ ತಂತ್ರಜ್ಞಾನ ಹಾಗೆಯೇ ಸೊ ಸೈನ್ಯ ವಿನ್ಯಾಸಗಳಾಗಿರ್ಬೋದು. ಅಂದರೆ ಒಂದು ಸೈನ್ಯನ ಯಾವ ರೀತಿ ರೂಪುಗೊಳಿಸ್ಬೇಕು, ಸೊ ಶತ್ರುಗಳನ್ನ ಅಟ್ಯಾಕ್ ಮಾಡ್ ಮಾಡೋದಕ್ಕೆ, ಸೊ ನಮ್ಮ ಸೈನ್ಯ ಸೈನಿಕರನ್ನ ಕಾಪಾಡ್ಕೊಳ್ಳೋದಕ್ಕೆ ನಾವು ಯಾವ ರೀತಿಯಾಗಿ ಸೊ ಸೈನ್ಯ ವಿನ್ಯಾಸ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೋಲ್ಸೋದಾದರೆ ಇವಾಗಿರೋ ಸೊ ಸ್ಟ್ರಾಟರ್ಜಿ. ಸೊ ಈಗ ಬೇರೆ ದೇಶದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂದರೆ ಯಾವ ರೀತಿ ಅಟ್ಯಾಕ್ ಮಾಡೋದು, ಸೊ ಅವರಿಗೆ ಗೊತ್ತ ಶತ್ರು ದೇಶದವ್ರಿಗೆ ಗೊತ್ತಾಗದೇ ಇರೋ ಥರ ಸೊ ಯಾವ ರೀತಿ ಅಟ್ಯಾಕ್ ಮಾಡಬ ಮಾಡಬೇಕು ಅಂತ ಹೇಳ್ಬಿಟ್ಟು ಯೂಸ್ ಮಾಡೋ ಸ್ಟ್ರಾಟರ್ಜಿ ಆಗಿರ್ಬೋದು. ಸೊ ಹಾಗೇನೆ ವಾರ್ಫೇರ್ ಅಂತ ಕೂಡ ಕರೀತಾರೆ. ಸೊ ಯಾವ ರೀತಿ ಸೈನ್ಯ ವಿನ್ಯಾಸನ ರಚಿಸ್ಕೊಳ್ಳೋದು ಅಂತ ಹೋಲಿಸೋದಾದರೆ ಎಷ್ಟೋ ಸಾವಿರ ವರ್ಷಗಳ ಹಿಂದೆಯೇ ಅದೆಲ್ಲ ಕೂಡ ಮಹಾಭಾರತದ ಯುದ್ಧದಲ್ಲಿ ತಂತ್ರಜ್ಞಾನ ಹಾಗೇನೆ ಸೈನ್ಯ ವಿನ್ಯಾಸಗಳನ್ನು ಆವಾಗಲೇ ಸೊ ರಚಿಸಿರುವಂಥದ್ದು. ಬಾ ರಾಮಾಯಣ ಆಗಿರ್ಬೋದು, ಮಹಾಭಾರತದಲ್ಲಾಗಿರ್ಬೋದು, ಸೊ ಅನೇಕ ಲೋಕಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಅಂದರೆ ಈಗ ದೇವತೆಗಳ ಲೋಕ, ದೇವತಾ ಲೋಕ, ಹಾಗೇನೆ ಸೊ ಅಂದರೆ ಸ್ವರ್ಗಲೋಕ ಅಂದರೆ, ಆಮೇಲೆ ಯಕ್ಷಲೋಕ, ಗಂಧರ್ವ ಲೋಕ, ಸೊ ಗಂಧರ್ವರು, ಯಕ್ಷರು ಅಂತ ಹೇಳ್ಬಿಟ್ಟು ಎಲ್ಲ ತುಂಬ ಲೋಕಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಅಂದರೆ ಸೊ ಆಗಿರೋ ಉಲ್ ಈ ಥರ ಜೀವಿಗಳ ಬಗ್ಗೆ ಉಲ್ಲೇಖ ಮಾಡಿರೋದು. ಸೊ ಈಗ ಏನಕ್ಕೆ ಇದು ಹೋಲಿಕೆ ಮಾಡ್ತಾರಪ್ಪ ಅಂತಂದರೆ, ಸೊ ಪರಜೀವಿಗಳು ಅಂದರೆ ಪರಲೋಕದಲ್ಲಿರೋ ಜೀವಿಗಳನ್ನ ಏಲಿಯನ್ಸ್ ಅಂತ ಕರೀತಾರೆ ಅಲ್ವಾ. ಸೊ ಅದ್ರ ಬಗ್ಗೆ ಅದ್ರ ಇದಕ್ಕೆ ರಿಲೇಟೆಡ್ ಆಗಿ ಹೋಲಿಕೆ ಮಾಡ್ತಾರೆ. ಸೊ ಯಕ್ಷ ಯಕ್ಷರಾಗಿರ್ಬೋದು, ಗಂಧರ್ವ ಗಂಧರ್ವ ಆಗಿರ್ ಗಂಧರ್ವರಾಗಿರ್ಬೋದು, ಹಂಗೆ ದೇವತೆಗಳಾಗಿರ್ಬೋದು, ಇವರೆಲ್ಲರನ್ನೂ ಕೂಡ ಸೊ ಜೀವಿ ಈ ಜೀವಿಗಳೆಲ್ಲದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಸೊ ಇವೆಲ್ಲ ಪರಜೀವಿಗಳು ಅಂದರೆ ಏಲಿಯನ್ಸ್ ಅಂತ ಹೇಳ್ಬಿಟ್ಟು ಈಗಿರೋರು ಸೊ ಹೋಲಿಕೆ ಮಾಡ್ತಾ ಇರುವಂಥದ್ದು. ಸೊ ಸ ಇನ್ನೊಂದು ಸಂಜೀವಿನಿ ತಂತ್ರ ಅಂತೇಳಿ. ಸೊ ಕುರುಕ್ಷೇತ್ರ ಯುದ್ಧದಲ್ಲಿ ಸೊ ತುಂಬ ಜನ ಸೊ ಇನ್ನೇನು ಸಾಯೋ ಸ್ಟೇಜಲ್ಲಿದ್ದಾರೆ, ಅವರನ್ನು ಬದುಕು ಉಳಿಸ್ ಉಳಿಸ್ಕೋಬೇಕು ಅಂತ ಹೇಳಿ ತುಂಬ ಔಷಧಿಗಳನ್ನ ಯೂಸ್ ಮಾಡಿಬಿಟ್ಟು ಸೊ ಆಗಿನ ಆಗಿನ ನಡೆದಂಥ ಯುದ್ಧದಲ್ಲಿ ತುಂಬ ಜನನ ಬದುಕಿಸಿದಾರಂತೆ. ಸೊ ಅದನ್ನು ಈಗ ಈ ಹೋಲಿಕೆ ಮಾಡೋದಾದರೆ ಸೊ ಮೆಡಿಕಲ್ ಸೈನ್ಸ್ ಅಂದರೆ ಸೊ ಇನ್ನೇನು ಇವಾಗೆಲ್ಲ ಏ ಇವಾಗಲೂ ಕೂಡ ತುಂಬ ಟೆಕ್ನಾಲಜಿಗಳು ಇದ್ದಾವೆ. ಸೊ ಆದರೆ ತುಂಬ ಸಾವಿರ ವರ್ಷಗಳಿಂದನೇ ಸೊ ಯುದ್ಧಗಳಾಗ್ದಿದ್ದ ಯುದ್ಧಗಳಾಗೋ ಟೈಮಲ್ಲಿ ಸೊ ಮಹಾಭಾರತದ ಯುದ್ಧದಲ್ಲಿ ತುಂಬ ಜನಗಳನ್ನ ಸೊ ತುಂಬ ಇನ್ನು ತುಂಬ ಕ್ರಿಟಿಕಲ್ ಸ್ಟೇಜಲ್ಲಿರೋರನ್ನು ಕೂಡ ಸೊ ಔಷಧಿಗಳನ್ನ ಯೂಸ್ ಮಾಡಿಕೊಂಡು ತುಂಬ ಜನನ ಬದುಕಿಸಿದ್ದಾರೆ ಅಂತ ಅದನ್ನು ಈಗ ಮೆಡಿಕಲ್ ಸೈನ್ಸ್ ಅಂತ ಹೇಳ್ಬಿಟ್ಟು ಕರೀತಾ ಇದ್ದಾರೆ. ಸೊ ಮೆಡಿಕಲ್ ಸೈನ್ಸ್ಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಸೊ ನೋಡಿದ್ರಲ್ವಾ, ಸೊ ಆಗಿನ ಕಾಲದಲ್ಲಿ ಅದು ಕೂಡ ನಮ್ಮ ಭಾರತೀಯರು ಎಷ್ಟೆಲ್ಲ ಟೆಕ್ನಾಲಜಿ ಆಗಿರ್ಬೋದು, ಒಂದು ಔಷಧಿ ಆಗಿರ್ಬೋದು, ಏನೆಲ್ಲ ಅಸ್ತ್ರಶಸ್ತ್ರಗಳಲ್ಲಾಗಿರ್ಬೋದು, ಎಷ್ಟು ನಿಪುಣರ ನಿಪುಣರಾಗಿದ್ದರು. ಸೊ ಎಲ್ ಇಲ್ಲಿ ಯಾ ಒಂದು ಬೇರೆ ದೇಶ, ಬೇರೆ ಜನ, ಬೇರೆ ದೇಶದಲ್ಲಿ ಜನ ಇದ್ದಾರೆ ಅನ್ನೋ ಅಂಥ ಸಾಕ್ಷ್ಯಗಳು ಹುಟ್ಟೋದಕ್ಕಿಂತ ಮುಂಚೆನೇ ನಮ್ಮ ಭಾರತ ದೇಶ ಸೊ ಅಸ್ತ್ರ ಶಸ್ತ್ರಗಳಲ್ಲಿ ಸೊ ನಿಪುಣರಾಗಿರೋದಾಗಿರ್ಬೋದು, ಸೊ ಔಷಧಿಗಳು ಯೂಸ್ ಮಾಡೋದಾಗಿರ್ಬೋದು, ಸೊ ಏನೆಲ್ಲ ನ ಇದೆ ಸಾಕ್ಷ್ಯ, ನಾವು ಒಂದು ಹೆಮ್ಮೆ ಪಡಲಿಕ್ಕೆ ನಮ್ಮ ಭಾರತ ದೇಶದಲ್ಲಿ ಏನೆಲ್ಲ ಇದೆ. ನಾವು ಫಾರಿನ್ ಕಂಟ್ರೀಲಿ ಅಲ್ಲಿ ಅವ್ರು ಕ ಇದು ಕಂಡಿಡಿದ್ರು, ಇವ್ರು ಇದು ಕಂಡಿಡಿದ್ರು ಅಂತ ಹೇಳ್ಬಿಟ್ಟು ತುಂಬಾ ಹೇಳ್ತೀವಿ. ಆದರೆ ನಮ್ಮ ಭಾರತ ದೇಶದಲ್ಲಿ ಕೂಡ ತುಂಬ ನಮ್ಮ ದೊಡ್ಡವರು, ಸೊ ನಮ್ಮ ಹಿರಿಯರು ತುಂಬಾ ನಮಗೆ ಹೇಳ್ಕೊಟ್ಟೋಗಿದ್ದಾರೆ. ಸೊ ಗೊತ್ತಾಯ್ತಲ್ವ ನಿಮಗೆ ಇವಾಗ ನಾನು ಹೇಳಿದ್ದು? ನಿಮಗೆ ಇಷ್ಟ ಆಗಿದ್ದರೆ ಸೊ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರದ ವೀಡಿಯೋಗಳು ತುಂಬಾ ಬರುತ್ತೆ ನಿಮಗೆ, ಆಯಿತಾ? So thank you.